ಕೆಲಸ ಮಾಡಿದ್ದೇವೆ, ಕೆಲಸಕ್ಕೆ ನಮಗೆ ಕೂಲಿ ಕೊಡಿ ಅಂತ ಕೇಳ್ತೀವಿ. ಕೆಲಸ ಮಾಡಿದ್ದೇವೆ, ಕೆಲಸದ ಕೂಲಿ ನಮಗೆ ಕೊಡಿ ಅಂತ ಕೇಳುವಂತ ಅಧಿಕಾರ ನಮಗಿದೆ. ಪ್ರಾಮಾಣಿಕವಾಗಿ ನಾವು ಕೇಳ್ತಾ ಇದ್ದೇವೆ, ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೇವೆ. ನಾವು ಏನು ಕೆಲಸ ಮಾಡ್ದಲೆ ಬಂದಿಲ್ಲಿ ಬೂಟಾಟಿಕೆ ಬಿಟ್ಕೊಂಡು ಕೇಳ್ತಾ ಇಲ್ಲ. ಕೆಲಸ ಮಾಡಿ ನಮ್ಮ ಕೂಲಿ ಕೇಳ್ತಾ ಇದ್ದೀವಿ. ನಿಮ್ ಕೆಲಸ ಮಾಡಿದಿರಪ್ಪ, ನಮಗೆ ಕೂಲಿ ಕೊಡಿ ಅಂತ ಕೇಳ್ತಾ ಇದೀವಿ. ಅದು ಓಟಿನ ರೂಪದಲ್ಲಿ ನೀವು ಕೂಲಿ ಕೊಡಿ ಅಂತ ಕೇಳ್ತಾ ಇದೀವಿ, ಬೇಡ್ತಾ ಇದೀವಿ. ಹೋದ್ ಸರಿ ಹೆಂಗ್ 5 ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರು ಮನೆ ಮನೆಗೆ, ಈ ಸಾರಿ 25 ಗ್ಯಾರಂಟಿಗಳಿಗೆ ಕೇಂದ್ರ ಸರ್ಕಾರದಿಂದ ಗ್ಯಾರಂಟಿ ಕೊಟ್ಟಿದ್ದಾರೆ. ನಮ್ಮ ಪಕ್ಷವನ್ನು ನೀವು ಅಧಿಕಾರಕ್ಕೆ ತಂದ್ರೆ ಎಲ್ಲ ಸಾಲವನ್ನ ಮನ್ನಾ ಮಾಡ್ತೇವೆ ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಒಂದು ಮಹಿಳೆಗೆ 1 ಲಕ್ಷ ರೂಪಾಯಿನ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ. ಇದನ್ನು ಇದು ಕೊಡಿರಿ ಚಪ್ಪಾಳೆ ನೀವೆಲ್ಲ ಹೆಂಗಸರು. ಯಾವನಿಗೂ ಈ ತಾಕತ್ತಿಲ್ಲ. ಈ ತಾಕತ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ನಮ್ಮ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು. ಒಬ್ಳು ಹೆಣ್ಣು ಮಗಳಾಗೋದಕ್ಕೆ 1 ಲಕ್ಷ ರೂಪಾಯಿನ ಒಂದು ಮನೆಗೆ ಒಬ್ಬ ಮಹಿಳೆಗೆ ಕೊಡ್ತೀವಿ ಅಂತ, 2,000 ರೂಪಾಯಿ ಅಲ್ಲ, 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಓಟ್ ಹಾಕ್ತೀರಿ? ದಯಮಾಡಿ ಈ ಸಾರಿ ಶ್ರೇಯಸ್ ಪಟೇಲ್ ರವನ್ನ ಗೆಲ್ಲಿಸ್ಕೊಡಿ.
ಜಿಲ್ಲೆಯಿಂದ ಗೆದ್ದು ಹೋಗಿ ಡೆಲ್ಲಿಯಲ್ಲಿ ಶೋಕಿ ಮಾಡುವವರನ್ನ ಓಟು ಹಾಕಿದ್ರೆ ಏನು ಪ್ರಯೋಜನ? ಕೆಲಸ ಮಾಡುವವರನ್ನ ಓಟ್ ಹಾಕಿ ಗೆಲ್ಲಿಸಿ, ಗೃಹ ಮಂಡಳಿ ಅಧ್ಯಕ್ಷ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಹೇಳಿಕೆ. ಹೌದು, ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕು ಕಸಬಾ ಹೋಬಳಿಯ ಬೆಳಗುಂಬ ಮತ್ತು ಯಾಡೋವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಸನ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಶ್ರೇಯಸ್ ಅವರ ಪರ ಮತಯಾಚನೆ ಕಾರ್ಯಕ್ರಮ ಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಬಡವರ ಪರವಾಗಿದ್ದು, ನಮ್ಮ ಹಿರಿಯರು ತೀರ್ಮಾನ ಮಾಡಿದ್ದಾರೆ. ದೇಶದ ಬಡ ಮಹಿಳೆಯ ಬ್ಯಾಂಕ್ ಅಕೌಂಟ್ಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ದುಡ್ಡು ಹಾಕುತ್ತೇವೆ ಅಂತ. ಈ ತಾಕತ್ತು ಇರೋದು ಕಾಂಗ್ರೆಸ್ನಲ್ಲಿ ಮಾತ್ರ. ಬಿಜೆಪಿಯವರು ಏನಿದ್ರೂ ಶ್ರೀಮಂತರ ಪರ, ಅವರಿಂದ ಯಾವುದೇ ಉಪಯೋಗವಿಲ್ಲ. ಮಾತು ಕೊಟ್ಟಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಹೇಗೆ ನಾವು ರಾಜ್ಯದಲ್ಲಿ ಕಟ್ಟಿದ್ದೇವೋ ಅದೇ ರೀತಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ 25 ಗ್ಯಾರಂಟಿ ಕೊಡ್ತೀವಿ, ಎಲ್ಲಾ ಸಾಲವನ್ನ ಮನ್ನಾ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಅವರನ್ನ ಗೆಲ್ಲಿಸಬೇಕೆಂದು ಕೇಳಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕೆಲಸ ಮಾಡಿದ್ದೇವೆ, ಕೆಲಸಕ್ಕೆ ನಮಗೆ ಕೂಲಿ ಕೊಡಿ ಅಂತ ಕೇಳ್ತೀವಿ. ಕೆಲಸ ಮಾಡಿದ್ದೇವೆ, ಕೆಲಸದ ಕೂಲಿ ನಮಗೆ ಕೊಡಿ ಅಂತ ಕೇಳುವಂತ ಅಧಿಕಾರ ನಮಗಿದೆ. ಪ್ರಾಮಾಣಿಕವಾಗಿ ನಾವು ಕೇಳ್ತಾ ಇದ್ದೇವೆ, ಪ್ರಾಮಾಣಿಕವಾಗಿ ಕೇಳ್ತಾ ಇದ್ದೇವೆ. ನಾವು ಏನು ಕೆಲಸ ಮಾಡ್ದಲೆ ಬಂದಿಲ್ಲಿ ಬೂಟಾಟಿಕೆ ಬಿಟ್ಕೊಂಡು ಕೇಳ್ತಾ ಇಲ್ಲ. ಕೆಲಸ ಮಾಡಿ ನಮ್ಮ ಕೂಲಿ ಕೇಳ್ತಾ ಇದ್ದೀವಿ. ನಿಮ್ ಕೆಲಸ ಮಾಡಿದಿರಪ್ಪ, ನಮಗೆ ಕೂಲಿ ಕೊಡಿ ಅಂತ ಕೇಳ್ತಾ ಇದೀವಿ. ಅದು ಓಟಿನ ರೂಪದಲ್ಲಿ ನೀವು ಕೂಲಿ ಕೊಡಿ ಅಂತ ಕೇಳ್ತಾ ಇದೀವಿ, ಬೇಡ್ತಾ ಇದೀವಿ. ಬೇಡಗಳನ್ನು ಮಾಡ್ತೇನೆ. ದಯಮಾಡಿ ಈ ಸಾರಿ ಶ್ರೇಯಸ್ ಪಟೇಲ್ ರವನ್ನ ಗೆಲ್ಲಿಸ್ಕೊಡಿ. ಇನ್ನು ಉಳಿದಿರ್ತಕ್ಕಂಥ ಯಾವುದೇ ಕೆಲಸ ಇರಲಿ, ಕಾರ್ಯಗಳಿರಲಿ, ಪ್ರಣಾಳಿಕೆಯಲ್ಲಿ ಇನ್ನೊಂದು ಹೇಳಿದರೆ ಸೆಂಟ್ರಲ್ ಗೌರ್ಮೆಂಟ್ ಪ್ರಣಾಳಿಕೆಯಲ್ಲಿ ಮತ್ತೆ ಗ್ಯಾರಂಟಿ ಕಾರ್ಡ್, ಹೋದ್ ಸರಿ ಹೆಂಗ್ 5 ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರು ಮನೆ ಮನೆಗೆ, ಈ ಸಾರಿ 25 ಗ್ಯಾರಂಟಿಗಳಿಗೆ ಕೇಂದ್ರ ಸರ್ಕಾರದಿಂದ ಗ್ಯಾರಂಟಿ ಕೊಟ್ಟಿದ್ದಾರೆ. ನಮ್ಮ ಪಕ್ಷವನ್ನು ನೀವು ಅಧಿಕಾರಕ್ಕೆ ತಂದ್ರೆ ಎಲ್ಲ ಸಾಲವನ್ನ ಮನ್ನಾ ಮಾಡ್ತೇವೆ ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಒಂದ ಎರಡ ಎಲ್ಲ ಕಾಂಗ್ರೆಸ್ ಈ ಪಕ್ಷದ ಅಭ್ಯರ್ಥಿಗೆ ತಮ್ಮ ಮತವನ್ನು ಕೊಡತಕ್ಕಂಥದ್ದು ನಿಮ್ಮ ಧರ್ಮ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಹೇಳಿದ್ರು ಅಚ್ಚೇ ದಿನ ಅದು ಬರಲಿಲ್ಲ. ಇನ್ನೊಂದು ಹೇಳಿದ್ರು, ಅಕ್ಕ ಬರ್ತಾ ಇದೆ ತಾನೆ, ಏನ್ರಮ್ಮ ಬರ್ತಾ ಇದೆ ತಾನೆ, ಮತ್ತೆ ಹೇಳಿ ನೀವು ಧೈರ್ಯವಾಗಿ ಹೇಳಿ, ಧೈರ್ಯವಾಗಿ. ಯಾರು ಕೊಡ್ತಾ ಇದ್ದಾರೆ ಅವ್ರ ಹೆಸರು ಹೇಳಕ್ಕೇನು ಇಲ್ಲ, ಅಂಜಿಕೆ ಇಲ್ಲ. ಅಕ್ಕಿ ದುಡ್ಡು ಬರ್ತಾ ಇದೆ ತಾನೆ, ಅಕ್ಕಿ ದುಡ್ಡು ಬರ್ತಾ ಇದೆ. ಹೌದಮ್ಮ, ಹಂಗೆ ಹೇಳು ನೀನು ನೋಡ, ಒಮ್ಮೆ ಎಷ್ಟು ಧೈರ್ಯವಾಗಿ ಹೇಳುತ್ತೆ, ಬರ್ತಾ ಇದೆ ಅಂತ ಹೇಳಿ ಹೇಳಿ ಅಂತ ಹೇಳುತ್ತೆ. ಹೇಳಿದ್ರೆ ದೇಶ ಬರಡಾಗ ಹೋಗುತ್ತೆ, ದೇಶದ ಕತೆ ಮುಗೀತು ರಾಜ್ಯದ್ದು ಅಂತ ಹೇಳಿದ್ರಿ. ಇವತ್ತು ಸಿದ್ದರಾಮಣ್ಣ 60,000 ಕೋಟಿ ಹಣವನ್ನ ಕೊಟ್ಟು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಇನ್ನು ಏನೂ ಆಗಿಲ್ಲ, ಏನೂ ಆಗಿಲ್ಲ, ಅಚ್ಚುಕಟ್ಟ ನಡೀತಾ ಇದೆ. ನಿಮಗೆ ಬಡವರ ಬಗ್ಗೆ ಕನಿಕರ ಇಲ್ಲ, ಬಡವರ ಬಗ್ಗೆ ಅನುಕಂಪ ಇಲ್ಲ ನಿಮಗೆ ಕೊಡ್ತಕ್ಕಂಥದ್ದು. ನಿಮ್ದೆಲ್ಲ ಸರ್ಕಾರ ಶ್ರೀಮಂತರ ಸರ್ಕಾರ, ಶ್ರೀಮಂತರ ಪರ ನೀವು, ಶ್ರೀಮಂತರ ಪರ ನೀವು. ಸಾಲ ಇವತ್ತು ಕಾಂಗ್ರೆಸ್ ಐ ಪಕ್ಷದ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ಕೇಂದ್ರ ಸರ್ಕಾರದ ಕೇಂದ್ರ ಪಕ್ಷದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಬಿಡುಗಡೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆಲ್ಲ ವಾಗ್ದಾನ ಕೊಟ್ಟಿದ್ದಾರೆ, ನಿಮಗೆಲ್ಲ ವಾಗ್ದಾನ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ವಾಗ್ದಾನನ?
ಒಂದು ಮಹಿಳೆಗೆ 1 ಲಕ್ಷ ರೂಪಾಯಿನ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ ಇದನ್ನು. ಇದು ಕೊಡಿರಿ ಚಪ್ಪಾಳೆ ನೀವೆಲ್ಲ ಹೆಂಗಸರು. ಯಾವನಿಗೂ ಈ ತಾಕತ್ತಿಲ್ಲ. ಈ ತಾಕತ್ತಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ನಮ್ಮ ಪಕ್ಷದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು. ಒಬ್ಳು ಹೆಣ್ಣು ಮಗಳಾಗೋದಕ್ಕೆ 1 ಲಕ್ಷ ರೂಪಾಯಿನ ಒಂದು ಮನೆಗೆ, ಒಬ್ಬ ಮಹಿಳೆಗೆ ಕೊಡ್ತೀವಿ ಅಂತ, 2,000 ರೂಪಾಯಿ ಅಲ್ಲ, 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಓಟ್ ಹಾಕ್ತೀರಿ? ಗ್ಯಾರಂಟಿ ಕೊಡಕ್ಕಲ್ಲ ಅಂದ್ರೆ ಕೊಟ್ಟಲ್ವ ಈ ಗ್ಯಾರಂಟಿಯ? ಕೊಡ್ತಾ ಯಾವ ದೇವ್ರು ಬಂದಿತ್ತಪ್ಪ?